Sahana G S.
ಇರ್ಲಿ ಇರ್ಲಿ, ಅದು ಅದನ್ನು ಬನ್ನಿ.
ಇದು ಬರೀ Sahana G S two point five.
Sahana G S ಇದೆ, ಎಲ್ಲ ಇದೆ ಅಣ್ಣ.
ನನಗೆ ಅರ್ಜೆಂಟ್ ಬೇಕು.
ಇಲ್ಲ ಮಾಡಿ.
ನಾನು ಶಾಮನೂರು ಶಿವಶಂಕರಪ್ಪರಿಗೆ ಕಳಿಸ್ಬೇಕು.
ನೋಡಿ, ಎಲ್ಲ ಸ್ವಲ್ಪ ಹಿಂದೆ ಹೋದ್ರೆ
ಸ್ವಲ್ಪ ಹಿಂದೆ ಸರ್ಕೊಂಡು ಅವ್ರು ಜಾಗ ಮಾಡಿಕೊಡ್ರಿ.
ಚಂದ್ರಣ್ಣ.
ಸರ್, ಸ್ವಲ್ಪ ಹಿಂದೆ ಹೋಗಿ ಸರ್, ಸ್ವಲ್ಪ ಸಾಹೇಬ್ರೆ, ಸ್ವಲ್ಪ ಹಿಂದೆ ಬನ್ನಿ.
ಚಂದ್ರಣ್ಣ
ಇಲ್ಲ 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 ಬರುತ್ತೆ ಸರ್, ಇಲ್ಲ ಬರುತ್ತೆ. ಬರುತ್ತೆ ಬರುತ್ತೆ.
ಕೊಡಿ ಸರ್.
ಕೊಡಿ ಸರ್, ಕೊಡಿ ಸರ್, ಹಾ, ಕೊಡಿ ಸರ್.
ಕರ್ನಾಟಕ ಜನ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಇವರ ಆತ್ಮಕ್ಕೆ ನಮ್ಮ ಅವ್ರ ಮಗ ರೇಣುಕಾಸ್ವಾಮಿ ಕಳ್ಕೊಂಡಿದ್ದಾರೆ. ಅವ್ರ ತಂದೆ ತಾಯಿಗಳಿಗೆ, ಅವರ ಧರ್ಮಪತ್ನಿ ಸಹನಾ ಅವರಿಗೆ ಅವರ ಸಾವನ್ನು ತಡ್ಕೊಳ್ಳೋ ಶಕ್ತಿ ಭಗವಂತ ಕೊಡ್ಲಿ, ಆತ್ಮಕ್ಕೆ ಶಾಂತಿ ಕೋರಿ ಸಂತಾಪ ಸೂಚಿಸಿದ್ರು. ನಾವೆಲ್ಲ ಬಂದಿದ್ವಿ, ನಮ್ಮ ಮಾಜಿ ಅಧ್ಯಕ್ಷರುಗಳು ಹಾಗೂ ನಮ್ಮ ಕಾರ್ಯಕರ್ತ ಸದಸ್ಯರು. ನಾವು ಯಾವತ್ತು ಸಾವಾಯ್ತು ಅವತ್ತು ಡಿಸೈಡ್ ಮಾಡಿದ್ವಿ. ನಿನ್ನೆ ಬರಬೇಕಾಗಿತ್ತು, ನಿಮ್ಮ ಕಾರಣ ಅಂತ ಬರೋಕ್ಕಾಗಿಲ್ಲ. ಅದರಿಂದ ವಾಣಿಜ್ಯ ಮಂಡಳಿಯಿಂದ ವಾಣಿಜ್ಯ ಪರವಾಗಿ ಅವರ ಧರ್ಮಪತ್ನಿಯರಿಗೆ ಎರಡೂವರೆ ಲಕ್ಷಗಳನ್ನ ಚೆಕ್ ಅವ್ರಿಗೊಂದು ಅಕೌಂಟಿಗೆ ಕೊಡ್ತಾ ಇದ್ದೀವಿ.
ನೋಡಿ.
ಫಾದರ್ ಮದರ್ಗೆ
ಇಪ್ಪತ್ತು
ಸರಿ ಸರ್, ಫಾದರ್ ಮದರ್.
ವೀರೇಶ್ ಅವ್ರಿಗೂ ಕೊಟ್ಬಿಡಿ, ಅವ್ರು ತೆಗಿಲಿ ಅವರು.
ಈಗ ಅವರ ತಂದೆ ತಾಯಿಗಳು ಕೂಡ ಅವರ ಆಧಾರ ಸ್ತಂಭ ಆಗಿದ್ರು. ಅದು ಬಹಳ ನಿಜವಾಗ್ಲೂ ಎಲ್ಲದಕ್ಕಿಂತ ಜಾಸ್ತಿ ನೋವಾಗಿದೆ ಅವರಿಗೆ. ಅವ್ರಿಗೂ ಇದೆ, ಅವ್ರಿಗೆ ಧರ್ಮಪತ್ನಿ ಇದೆ. ಆದ್ರೂ ಕೂಡ ಅವ್ರು ನಮ್ಮ ವಾಣಿಜ್ಯ ಮಂಡಳಿಯಿಂದ ಅವ್ರಿಗೂ ಕೂಡ ತಂದೆ ತಾಯಿಗಳಿಗೆ ಅನುಕೂಲ ಆಗಲಿ ಅಂತ ಸ್ವಲ್ಪ ಒಂದು ಅಲ್ಪ ಕಾಣಿಕೆಯನ್ನು ನಮ್ಮ ವಾಣಿಜ್ಯ ಮಂಡಳಿ ಪರವಾಗಿ, ಚಿತ್ರೋದ್ಯಮ ಪರವಾಗಿ ಅವ್ರ ತಂದೆ ತಾಯಿಗಳ ಹಸ್ತಾಂತರ ಮಾಡ್ತಾರೆ.
ಇದು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಇದು ನಾನೆಲ್ಲ ಹಿರಿಯರಲ್ಲಿ ನಾನು ಮನವಿ ಮಾಡ್ಕೋತಾ, ಇದು ಸಾಂಕೇತಿಕವಾಗಿ ಅವ್ರಿಗೆ ಇಲ್ಲಿ ಬಂದಿದ್ವಿ, ಅವ್ರಿಗೆ ನೆರವು ನಿಂತಿದ್ವಿ. ಮುಂದಿನ ದಿನಗಳಲ್ಲಿ ನಮ್ಮ ಚಿತ್ರರಂಗ ಬಹಳಷ್ಟು ಜನ ಕೊಡುಗೈ ದಾನಿಗಳಿದ್ದಾರೆ. ನಾವೆಲ್ಲರೂ ಜೊತೆ ಸೇರಿ ನಾವೆಲ್ಲ ಕೂತ್ಕೊಂಡು ಮಾತುಕತೆ ಆಡಿ ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ನಮ್ಮ ಕೈಲಾದ ಸೇವೆಯನ್ನ ಈ ಕುಟುಂಬಕ್ಕೆ ಮಾಡ್ತೀವಿ ಅಂತ ಮಾಧ್ಯಮದ ಮುಖಾಂತರ ತಂದೆ ತಾಯಿಗಳಿಗೆ ಮತ್ತು ಅವರ ಶ್ರೀಮತಿಯವರಿಗೆ ಒಳ್ಳೇದಾಗಲಿ. ಅಮ್ಮ, ಧೈರ್ಯವಾಗಿರಿ. ಈಗ ನೀವು ಧೈರ್ಯ ಇರ್ಬೇಕಾದ್ರೆ ಇನ್ಯಾರು ಇಲ್ಲ, ನೀವೇ ನೀವೇ ಮಗ ಮಗಳು ಎಲ್ಲ ನೀವೇ.
ನಿಮಗೆ ನೀವೇ ಧೈರ್ಯ.
ಹೌದು ಸರ್.
ಎಲ್ಲವೂ ನೀವೇ. ಪಾಪ ನಿಮ್ಮ ಅತ್ತೆಯವರು ಯಾವಾಗಲೂ ನಿಮ್ಮನ್ನ ಹೇ- ನಿಮ್ಮ ಹೆಸರು ಹೇಳಿ ಹೇಳಿ ಮೀಡಿಯಾದಲ್ಲಿ ಅವರ ದುಃಖ ತೋರ್ಕೊಳ್ತಾ ಇರ್ತಾರೆ. ದಯವಿಟ್ಟು ನೀವು ಆಸರೆಯಾಗಿ ಅವ್ರಿಗೆ ನಿಲ್ಸ್ಬೇಕು ಅಂತ ಹೇಳ್ಬಿಟ್ಟು
ನಾವು ಕೂಡ ನಿಮ್ಮ ಚಿತ್ರ ಮಾಧ್ಯಮಕ್ಕೆ ನೀವು ಚಿತ್ರಸಂಘ ಇದಕ್ಕೆ ನಾವು
ಹಾ.
ಸರ್, ಅವರು ಮರಳೇಶ್ ಅಂತ ನನ್ನ ಕ್ಲಾಸ್ಮೇಟ್ ತಂಗಿಯವರು, ಅವ್ರ ತಂಗಿ ಅಂತ.
ಈ ಒಂದು ದುರ್ಘಟನೆಗೆ ನಾವು
ಹಂಗೆ ಚೀನಪ್ಪನವರು ಅಧ್ಯಕ್ಷರು ಅಂತಾರೆ ಮಾತಾಡ್ತಾರೆ.
ಅಣ್ಣ, ಸ್ವಲ್ಪ ಸ್ವಲ್ಪ.